ನಿನ್ನ ಅಜ್ಜಿ ನೀನು ರೊಮ್ಯಾಂಟಿಕೋ ಗಿಮ್ಯಾಂಟಿಕೋ ಅಂದಾಗ ನಾನು ಅದೇನೇನೇನೋ ಅನ್ಕಂಡೆ.
ಕಳ್ಳ ನೀವು.
ಈ ಡಬ್ಬ ನನ್ನ ಮಗ ಟೈಗರ್ ಹುಲಿ ಟಾರ್ಚರ್ ತಾಳಕ್ಕಾಗದೆ ಇವಳನ್ನ ಕರ್ಕೊಂಬಂದ್ರೆ ಇವಳು ನನಗೆ ಬೇರೆ ರೀತಿ ಟಾರ್ಚರ್ ಕೊಡ್ತಾಳೆ. ಪಾಪಿ ಪಾಪಿ.
ಲಕ್ಷ್ಮಿ, ಲಕ್ಷ್ಮಿ, ಕಣ್ಬಿಡಮ್ಮ. ಇಲ್ಲಿ ಯಾರು ಜನನೇ ಕಾಣ್ತಾ ಇಲ್ಲ. ಅಯ್ಯೋ, ಯಾರಾದ್ರೂ ಬಂದ್ರಪ್ಪ, ಯಾರಾದ್ರೂ ಬನ್ನಿ, ಕೈ ಮುಗಿತೀನಿ. ಲಕ್ಷ್ಮಿ.
ರೀ ರೌಡಿ ಯಜಮಾನ್ರೆ, ಕಾರ್ ನಿಲ್ಸಿ.
ಯಾಕೆ?
ನಿಲ್ಸಿ ಹೇಳ್ತೀನಿ. ರೀ, ಅವ್ರಿಗೇನೋ ತೊಂದರೆ ಆಗಿದೆ ಅನ್ಸುತ್ತೆ ರೀ, ನೋಡಿ.
ಅಯ್ಯೋ ಲಕ್ಷ್ಮಿ, ಕಣ್ಬಿಡು.
ಬನ್ರಿ, ನಾ ಹೋಗಿ ನೋಡೋಣ. ಬನ್ರಿ ರೀ.
ಯಾರು ಕಾಣ್ತಿಲ್ಲ ಇಲ್ಲಿ, ಯಾರಾದ್ರೂ ಬನ್ನಿ. ಅಯ್ಯೋ ಕೈ ಮುಗಿತೀನಪ್ಪ, ಬನ್ರು, ಯಾರಾದ್ರೂ ಬನ್ನಿ. ಅಯ್ಯೋ ಏನಾಯ್ತೋ ಗೊತ್ತಿಲ್ಲಮ್ಮ.
ತಾತ, ಅಜ್ಜಿಗೇನಾಯ್ತು?
ನಾವು ರಾಜದುರ್ಗಕ್ಕೆ ಪಂಡಿತರು ನೋಡಕ್ ಹೊರಟಿದ್ವಿ. ನಮ್ ದುರಾದೃಷ್ಟ, ಆ ಬಿಸಿಲು ಬೇಗೆಗೆ ತಲೆ ಸುತ್ತ ಬಿದ್ದ್ಬಿಟ್ಟಿದ್ದಾಳೆ ಕಣಮ್ಮ.
ನೀವೇನೋ ಭಯ ಪಡ್ಬೇಡಿ, ಒಂದ್ ನಿಮಿಷ ಇರಿ.
ಅಯ್ಯೋ ಲಕ್ಷ್ಮಿ, ಕಣ್ಬಿಡು ಲಕ್ಷ್ಮಿ.
ರೀ, ನಂಗೆ ಏನಾಗಿತ್ತು?
ನಿನ್ಗೆ ತಲೆ ಸುತ್ತ ಬಂದು ಬಿದ್ದ್ಬಿಟ್ಟಿದೆ ಕಣೆ.
ನೀರು. ನೀನ್ ಯಾರ ತಾಯಿ? ನಂಗೆ ಏನಾಗಿತ್ತು?
ಅಜ್ಜಿ, ಏನೂ ಆಗಿರ್ಲಿಲ್ಲ. ಬಿಸ್ಲಿಗೆ ಸ್ವಲ್ಪ ತಲೆ ಸುತ್ತ ಬಿದ್ದಿದ್ದೀರಾ, ಈಗ ಆರಾಮಾಗಿದ್ದೀರಾ.
ಅದು ನಿಮ್ಮಿಂದ ಕಣಮ್ಮ.
ದೊಡ್ಡ ಮಾತು ತಾತ. ನಿಜ ಹೇಳ್ಬೇಕು ಅಂದ್ರೆ ನಿಮಗೆ ನಿಮ್ ಶ್ರೀಮತಿ ಮೇಲಿರೋ ಪ್ರೀತಿ ಕಾಳಜಿನೇ ಎಲ್ಲ ಸರಿ ಮಾಡಿದ್ದು ಅಲ್ವಾ ರೌಡಿ ಯಜಮಾನ್ರೆ?
ತಾತ, ಅವಾಗ್ಲೇ ಪಂಡಿತರನ್ನ ಭೇಟಿಯಾಗೋದಕ್ ಬಂದಿದೀವಿ ಅಂದ್ರಲ್ಲ, ನಮ್ಮೂರು ರಾಜದುರ್ಗನೇ.
ಹೌದಮ್ಮ.
ಬನ್ನಿ, ನಿಮ್ಮಿಬ್ರನ್ನ ಅಲ್ಲೇ ಡ್ರಾಪ್ ಮಾಡ್ಬಿಟ್ಟು ಹೋಗ್ತೀವಿ.
ಪ್ರಯೋಜನ ಇಲ್ಲಮ್ಮ.
ಯಾಕೆ?
ಈಗಾಗಲೇ ನಾವು ರಾಜದುರ್ಗಕ್ಕೆ ಹೋಗಿ ಬಂದಾಯ್ತು. ಪಂಡಿತರು ಇನ್ನೆರಡು ದಿನ ಸಿಗಲ್ವಂತೆ, ಅವ್ರ ಊರಲ್ಲೇ ಇಲ್ವಂತೆ.
ಹೌದಾ? ಸರಿ ಬಿಡಿ, ನಿಮ್ಮ ಮನೆಯಲ್ಲಿ ಹೇಳಿ, ನಾನೇ ನಿಮ್ಗೆ ಡ್ರಾಪ್ ಮಾಡ್ತೀನಿ.
ನಮ್ಮೂರು ಹತ್ತಿರದಲ್ಲಿಲ್ಲಪ್ಪ, 150 ಮೈಲಿ ದೂರ. ನೀನು ಹೇಗೆ ಬಿಡ್ತೀಯ ಹೇಳು? ಇನ್ನೆರಡು ದಿನ ಇಲ್ಲೇ ಎಲ್ಲಾದರೂ ಛತ್ರದಲ್ಲಿ ಇದ್ಕೊಂಡು ಪಂಡಿತರು ಬಂದ್ಮೇಲೆ ನೋಡ್ಕೊಂಡೇ ಹೋಗ್ತೀವಪ್ಪ. ಲಕ್ಷ್ಮಿ ಹೇಳು. ಅಮ್ಮ, ನಿಮ್ಮಿಂದ ತುಂಬ ಉಪಕಾರ ಆಯಿತು, ನಾವಿನ್ನು ಹೊರಡ್ತೀವಿ. ನಡಿ.
ತಾತ ಒಂದ್ ನಿಮಿಷ, ನೀವು ಅಲ್ಲಿ ಹೋಗಿರೋದ್ ಬೇಡ. ಹೇಗೂ ನೀವು ನಮ್ಮೂರಲ್ಲಿರೋ ಪಂಡಿತರನ್ನ ಭೇಟಿ ಮಾಡ್ಬೇಕಲ್ವಾ? 2 ದಿನ ನಮ್ಮನೇಲೆ ಬಂದಿರಿ.
ಅಯ್ಯೋ ತಾಯಿ, ಸಹಾಯ ಮಾಡಿದವ್ರಿಗೆ ಸುತ್ತಕೊಂಡು ನಿಲ್ಲೋದು ಹಳ್ಳಿಗರ ಲಕ್ಷಣ ಅಲ್ಲಮ್ಮ. ಸುಮ್ಮನೆ ನಿಮ್ಗೆ ಯಾಕೆ ತೊಂದರೆ? ನೀವು ಹೊರಡಿ, ನಮ್ದು ಯಾಗೋ ಆಗುತ್ತೆ, ನಾವು ಬರ್ತೀವಿ.
ತಾತ, ನೀವು ಒಂದೆರಡು ದಿವಸ ನಮ್ಮ ಮನೇಲಿ ಇರೋದ್ರಿಂದ ನಮ್ಗೇನು ಭಾರಿ ಕಷ್ಟ ಏನಾಗಲ್ಲ. ನಾವು ಊರಿಗೆ ಶ್ರೀಮಂತರು, ನಿಮ್ಗೆ ಇರೋಕ್ ಜಾಗ ಕೊಡದಿರೋಷ್ಟು ಬಡತನ ಏನಿಲ್ಲ. ನೀವು ಬನ್ನಿ ನಮ್ಮ ಜೊತೆ.
ಅಲ್ಲಪ್ಪ.
ಸುಮ್ಮನೆ ಇರಿ ತಾತ. ಅಜ್ಜಿ, ನೀವಾರ ತಾತಂಗೆ ಹೇಳಿ ಮನೆಗೆ ಬರೋದಕ್ಕೆ.
ರೀ, ಅವರಷ್ಟು ಪ್ರೀತಿಯಿಂದ ಕರೀತಿದ್ದಾರೆ, ನಡೀರಿ ಹೋಗೋಣ.
ಅಲ್ಲ ಲಕ್ಷ್ಮಿ.
ರೀ, ಸುಮ್ಮನೆ ನಡೀರ್ರಿ.
ಆಯ್ತು ಬಾ. ಲಕ್ಷ್ಮಿ, ನಾವು 40 ವರ್ಷದಿಂದ ಹೇಗಿದ್ವೋ ಇವರು ಕೂಡ ಹಾಗೆ ಇದ್ದಾರೆ ಅಂತ ಅನ್ಸುತ್ತಲ್ವಾ?
ಹಾ, ಇನ್ನು 40 ವರ್ಷ ಆದ್ಮೇಲೂ ನಮ್ಮ ಹಾಗೆ ಇರ್ತಾರೆ ಬಿಡಿ.
ನಂದಿನಿ, ಸಾಮ್ರಾಟ್ ಬಂದ ಅನ್ಸುತ್ತೆ, ಡೋರ್ ಓಪನ್ ಮಾಡು. ನಂದಿನಿ, ಛೇ, ಎಲ್ಲಿ ಹಾಳಾಗೋಗ್ತಾಳು, ಒಂದ್ ಕೆಲ್ಸನೂ ನೆಟ್ಟಗ್ ಮಾಡಲ್ಲ.
ನೀವಾ?
ಇದು ನಿನ್ನ ಮನೇನ ರಾಜೇಶ್ವರಿ?
ಅಮ್ಮ, ಇವ್ರು ನಿಮ್ಗೆ ಗೊತ್ತಾ?
ಗೊತ್ತು ಅಂದ್ರೆ ಅದು ಅದು ಅದಿರ್ಲಿ, ಇವ್ರೆಲ್ ಸಿಕ್ಕಿದ್ರು ನಿಮ್ಗೆ? ಇವ್ರನ್ನ ಯಾಕೆ ಇಲ್ಲಿ ಕರ್ಕೊಂಡ್ ಬಂದ್ರಿ?
ಅದೆಲ್ಲ ಆಮೇಲೆ ಹೇಳ್ತೀವಮ್ಮ, ನೀವು ಒಳಗೆ ನಡೀರಿ.
ಕ್ಷಮಿಸಪ್ಪ, ನಾವು ಈ ಮನೆ ಹೊಸಲು ದಾಟಿ ಒಳಗೆ ಬರಲ್ಲ.
ಬರೋ ಅವಶ್ಯಕತೆನೂ ಇಲ್ಲ, ಹೊರಡೆ ಇಲ್ಲಿಂದ.
ಲಕ್ಷ್ಮಿ, ನಮ್ಮ ಜೀವನದಲ್ಲಿ ಯಾರ ಮುಖ ನೋಡಬಾರ್ದು ಅಂದ್ಕೊಂಡಿದ್ವೋ ಅದು ಸುಳ್ಳಾಗೋಯ್ತು. ಪಾಪ, ಏನು ಅರಿದಿರೋ ಈ ಮಕ್ಕಳ ಕಾರಣಕ್ಕೆ ಈ ಮಹಾತಾಯಿ ಮುಖ ದರ್ಶನ ಮಾಡೋ ಹಂಗಾಯ್ತು. ಬಾ, ನಾವಿಲ್ಲಿಂದ ಹೊರಟೋಗೋಣ.
ಅಯ್ಯೋ ಅಜ್ಜಿ ತಾತ, ಒಂದ್ ನಿಮಿಷ ನಿಂತ್ಕೊಳ್ಳಿ.
Urmila, ಅವ್ರನ್ನ ಹೋಗಕ್ ಬಿಡು.
ಅಮ್ಮ, ಒಂದ್ ನಿಮಿಷ ನನ್ ಮಾತ್ ಕೇಳಿ. ಇವ್ರಾಗಿ ಇವ್ರು ಇಲ್ಲಿ ಬರ್ತೀನಿ ಅಂತ ಹೇಳಲಿಲ್ಲ. ಇವ್ರು ಇದ್ದಿದ್ ಪರಿಸ್ಥಿತಿ ನೋಡಿ ನಾನೇ ಇಲ್ಲಿ ಕರ್ಕೊಂಡ್ ಬಂದೆ. ಮನೆ ಬಾಗ್ಲಿಗ್ ಬಂದವ್ರನ್ನ ಹಾಗೆ ವಾಪಸ್ ಕಳ್ಸೋದು ನಮ್ ಸಂಪ್ರದಾಯ ಅಲ್ಲ ಅಮ್ಮ. ಹಾಗ್ ಮಾಡಿದ್ರೆ ಅತಿಥಿ ದೇವೋ ಭವ ಅನ್ನೋ ಮಾತಿಗೆ ಅರ್ಥನೇ ಇರಲ್ಲ. ನಾವ್ ಹೀಗ್ ಮಾಡೋದ್ರಿಂದ ಆ ಭಗವಂತನೇ ನಮ್ಮನ್ ಕ್ಷಮಿಸಲ್ಲ.
ಇವ್ರ ಬಗ್ಗೆ ಗೊತ್ತಿಲ್ಲದೆ ಮಾತಾಡ್ತಿದ್ಯಾ ನೀನು?
ಸರಿ ಹೇಳಿ ಅಮ್ಮ, ಯಾರಿವ್ರು? ಅಮ್ಮ ಪ್ಲೀಸ್ ಹೇಳಿ, ಯಾರಿವ್ರು?
ಅವಳು ನಮ್ಮ ಪರಿಚಯ ಮಾಡೋಲ್ಲ ಬಿಡ್ತಾಯಿ.
ಅಟ್ಲೀಸ್ಟ್ ನೀವಾದ್ರೂ ಹೇಳಿ, ಯಾರ್ ನೀವು? ನಿಮ್ಗೂ ಅಮ್ಮನ್ಗೂ ಏನ್ ಸಂಬಂಧ?
ನಮ್ಮ ಸಂಬಂಧನ ಹೇಳಕ್ಕೆ ನಿಮ್ಮ ಅತ್ತೆನೇ ಅಸಹ್ಯ ಪಡ್ತಿರ್ಬೇಕಾದ್ರೆ ನಾವು ಹೇಳಿ ಅಸಹ್ಯ ಯಾಕೆ ಮಾಡ್ಬೇಕಮ್ಮ? ಬೇಡ ಬಿಡು.
ಅಲ್ಲ ತಾತ.
Urmila, ಕೆಲವು ಪ್ರಶ್ನೆಗಳು ಪ್ರಶ್ನೆಗಳಾಗಿ ಉಳಿದ್ರೆ ಒಳ್ಳೆಯದು. ಕೆದಕಿ ಮನಸ್ಸನ್ನ ಹಾಳು ಮಾಡ್ಕೊಳ್ಳೋದು ಬೇಡ.
ಸರಿ, ನಾವ್ ಯಾರು ಏನು ಕೇಳಲ್ಲ. ಇವ್ರು ಯಾವ್ದೋ ಕೆಲ್ಸದ ಮೇಲೆ ನಮ್ಮ ಊರಿಗೆ ಬಂದಿದ್ದಾರೆ, ಒಂದ್ 2 ದಿನ ನಮ್ಮನೇಲೇ ಇರ್ತಾರೆ. ದಯವಿಟ್ಟು ಅದಕ್ಕೊಂದು ಅವಕಾಶ ಮಾಡ್ಕೊಡಿ.
Urmila, ಇವ್ರು ಇಲ್ಲಿದ್ದಷ್ಟು ಇನ್ನಷ್ಟು ಸಮಸ್ಯೆಗೆ ಕಾರಣ ಆಗುತ್ತೆ.
ನೋಡಿ, ಅಜ್ಜಿ ತುಂಬಾನೇ ಸುಸ್ತಾಗಿದ್ದಾರೆ. ಅವರಾಗೆ ಇಲ್ಲಿಗೆ ಬಂದಿಲ್ಲ. ನಾನು ನಿಮ್ಮ ಮಗ ಬಲವಂತ ಮಾಡಿ ಅವ್ರನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದೀವಿ.
ಹೌದಮ್ಮ, ನನಗೂ ಹಾಗೆ ಅನ್ಸುತ್ತೆ. ಇವರು ಯಾರನ್ನೋ ಭೇಟಿ ಆಗ್ಬೇಕು ಅಂತ ಇಲ್ಲಿಗೆ ಬಂದಿದ್ದಾರೆ. ಒಂದೆರಡು ದಿವಸದಲ್ಲಿ ಅವ್ರು ಇವ್ರು ಸಿಕ್ಬಿಡ್ತಾರೆ. ಸಿಕ್ಕಿ ಮಾತಾಡಿದ ತಕ್ಷಣ ಇವ್ರು ಇಲ್ಲಿಂದ ಹೊರಟ್ಬಿಡ್ತಾರಮ್ಮ. ಅಲ್ಲಿವರೆಗೂ ಅವ್ರು ಇರ್ಲಿ ಬಿಡಿ.
ಅಮ್ಮ, ಇಷ್ಟು ದೊಡ್ಡ ಮನೆಯಲ್ಲಿ ಅವ್ರಿಗೆಷ್ಟು ಜಾಗ ಕೊಡಕ್ಕಾಗಲ್ವಾ? ಬಂದವರು ಶತ್ರುಗಳೇ ಆಗಿದ್ರು ಅವ್ರನ್ನ ನಾವು ಅತಿಥಿಗಳು ಅಂತ ಭಾವಿಸಿದ್ಮೇಲೆ ಅವರಲ್ಲಿ ನಾವು ಬಂಧುತ್ವ ಕಾಣ್ಬೇಕೇ ವಿನಃ ಶತ್ರುತ್ವ ಅಲ್ಲ. ಅವ್ರನ್ನ ಎಷ್ಟೊತ್ತು ಅಂತ ಆಚೆ ನಿಲ್ಸಿ ಮಾತಾಡ್ಸೋದು? ದಯವಿಟ್ಟು ಒಳ ಕರೀರಮ್ಮ.
ಯಾರು ಯಾವ ವಿಷಯನೂ ಕೆದ್ಕಲ್ಲ, ಯಾವ ವಿಷಯದ ಬಗ್ಗೆನೂ ಮಾತಾಡಲ್ಲ ಅನ್ನೋದಾದ್ರೆ ಇವ್ರ ಒಳಗ್ ಬರ್ಬೋದು.
ಅಮ್ಮ, ನಾನ್ ನಿಮಗ್ ಮಾತು ಕೊಡ್ತೀನಿ, ನಾವ್ಯಾರು ಅವ್ರ ಹಿನ್ನೆಲೆ ಕೇಳಲ್ಲ, ಅವ್ರ ಬಗ್ಗೆ ಮಾತು ಆಡಲ್ಲ.
ಬರಕ್ ಹೇಳು.
Thanks ಅಮ್ಮ. ಅಜ್ಜಿ, ತಾತ, ದಯವಿಟ್ಟು ಒಳಗ್ ಬನ್ನಿ.
ನೋಡಮ್ಮ, ಬೇಡಿ ಪಡೆಯೋ ಪ್ರೀತಿಲಿ ಭಾವಕ್ಕಿಂತ ನೋವು ಜಾಸ್ತಿ ಇರುತ್ತಮ್ಮ. ನಾವು ಒಳಗಡೆ ಬರ್ಬೇಕಾ?
ಕೆಲವು ಸಲ ಬೇಡೋದ್ರಿಂದ ಬಯಸದ್ಕಿಂತ ಭಾಗ್ಯ ಸಿಗುತ್ತಂತೆ. ಒಂದ್ ಒಳ್ಳೆ ಕಾರ್ಯಕ್ಕೆ ಬೇಡೋ ತಪ್ಪೇನಿಲ್ಲ. ನೀವು ಒಳಗ್ ಬನ್ನಿ.
ತಾತ, ನನ್ಗೋಸ್ಕರ ಬನ್ನಿ. ಅಜ್ಜಿ, ನೀವಾದ್ರೂ ತಾತನ್ಗೆ ಹೇಳಿ.
ರೀ, ಮಾತಿಗೆ ಸೋಲ್ದಿದ್ರು ಪರವಾಗಿಲ್ಲ, ಪ್ರೀತಿಗೆ ಸೋಲ್ಬೇಕಂತೆ. ಇಲ್ಲಾಂದ್ರೆ ಮನುಷ್ಯರಾಗಿ ಹುಟ್ಟಿ ಏನ್ ಪ್ರಯೋಜನ ಹೇಳಿ? ನಾವ್ ಇಲ್ಲಿ ಬಂದಿರೋದೇ ಏನು ಒಂದ್ ಒಳ್ಳೆ ಕೆಲಸ ಆಗೋದಕ್ಕೆ ಅಂತ ಅನ್ಕೊಳ್ಳೋಣ. ಬನ್ನಿ ಒಳಗೋಗೋಣ.
ಸರಿ.
ತಾತ, ನೀವು ಅಜ್ಜಿ ಹೇಳಿದ್ರೆ ಮಾತ್ರ ಕೇಳೋದಾ? ಬನ್ನಿ ಬನ್ನಿ, ನೀವಿರೋದಕ್ಕೆ ರೂಮ್ ತೋರಿಸ್ತೀನಿ.
ಸಾಮ್ರಾಟ್, ಅವ್ರು ಎಲ್ಲಿ ಸಿಕ್ಕಿದ್ರು ಅಲ್ಲೇ ಅವ್ರ ಮುಖದ ಮೇಲೆ ನಾಲ್ಕು ಕಾಸು ಬಿಸಾಕ್ ಕಳ್ಸೋದ್ ಬಿಟ್ಟು ಮನೆಗೆ ಯಾಕೆ ಕರ್ಕೊಂಡ್ ಬಂದೆ?
ಅಲ್ಲಮ್ಮ, ಅವ್ರು ಯಾರು ನಿನಗೂ ಅವ್ರಿಗೂ ಆಗುತ್ತೋ ಇಲ್ವೋ ಏನೂ ಗೊತ್ತಿಲ್ಲದೆ ಇದ್ದಾಗ ನಾನೇ ಕರೆದು ಅವ್ರನ್ನ ಹೇಗೆ ಕಳಿಸ್ಲಿಮ್ಮ?
ಅದು ಹಾಗಲ್ಲ ಕಣೋ.
ರಾಜೇಶ್ವರಿ, ಸ್ವಲ್ಪ ಸುಮ್ಮನೆ ಇರ್ತೀಯಾ? ನೋಡಿ, ನೀವೆಲ್ಲ ಹೋಗಿ ನಿಮ್ಮ ನಿಮ್ಮ ಕೆಲಸ ನೋಡ್ಕೊಳ್ಳಿ. ಹೋಗಿ ಹಿಂದೆ. ನೀನಾಗ ನೀನೇ ನಿನ್ನ ಭಯ ಅನುಮಾನದಿಂದ ಬಂದಿರೋರು ಯಾರು ಅಂತ ಎಲ್ರಿಗೂ ಪರಿಚಯ ಮಾಡ್ಕೊಡ್ತಿದ್ಯಾ? ಮನೆಗೆ ಬಂದಿರೋರು ನಿಮ್ಮ ಅಕ್ಕ ಭಾವ ಅಂತ ಮಕ್ಕಳು ಸೊಸೆಂದಿರು ಗೊತ್ತಿಲ್ಲ. ಬಂದಿರೋರು ಈಗ ನಿನ್ನ ಶತ್ರುಗಳಷ್ಟೇ ಅನ್ಕೊಂಡಿದ್ದಾರೆ. ಸುಮ್ಮನೆ ನೀನಾಗ ನೀನೇ ಕೆದ್ಕೋ ಕೆಲಸ ಮಾಡಿದ್ರೆ ಸತ್ಯ ಬಟಾ ಬಯಲಾಗತ್ತೆ. ನಮ್ಮ ಚರಿತ್ರೆ ಮಕ್ಕಳ ಕಿವಿಗೆ ಬೀಳುತ್ತೆ. ಹುಷಾರು.
ಈ ಮಿಡ್ಲ್ ಕ್ಲಾಸ್ ಅವಳು ಈ ಮನೇಲಿರೋವರೆಗೂ ಈ ರಾದ್ಧಾಂತ ತಪ್ಪಿದ್ದಲ್ಲ.
ಅಜ್ಜಿ ತಾತ, ಇಲ್ಲಿ ಆರಾಮಾಗಿರಿ. ನಿಮ್ಗೇನಾದ್ರೂ ಬೇಕು ಅಂತಂದ್ರೆ Urmila ಅಂತ ಕರೀರಿ, ಪಟ್ ಅಂತ ನಿಮ್ಮ ಎದುರುಗಡೆ ಪ್ರತ್ಯಕ್ಷ ಆಗ್ತೀನಿ.
ಎಷ್ಟು ಒಳ್ಳೆ ಮಗಳಮ್ಮ ನೀನು. ಈ ಮನೆಯಲ್ಲಿ ಎಲ್ರೂ ಒಂದ್ ರೀತಿ ಕಂಡ್ರೆ ನೀನ್ ಬೇರೆ ರೀತಿ ಕಾಣ್ತೀಯ.
ಬೇರೆ ರೀತಿ ಅಂದ್ರೆ?
ನಮ್ಮ ಸಂತದವಳು ಅನ್ಸುತ್ತೆ, ನಮ್ಮ ಮನೆ ಮಗಳು ಅನ್ಸುತ್ತೆ.
ನಮ್ಮ ಹಿನ್ನೆಲೆ ಸಂಬಂಧ ಏನು ತಿಳಿದೆ ನಮ್ಮ ಬಗ್ಗೆ ಎಷ್ಟೊಂದು ಕಾಳಜಿ ವಹಿಸ್ತಾ ಇದ್ಯಮ್ಮ. ನಿಜವಾಗ್ಲೂ ನಿನ್ನನ್ನು ಹೆತ್ತೋ ಅವರು, ನಿನ್ನನ್ನ ಈ ಮನೆಗೆ ಸೊಸೆಯಾಗಿ ತಂದವರು, ಮತ್ತೆ ನಿನ್ನನ್ನು ಹೆಂಡತಿಯಾಗಿ ಪಡೆದಿರೋ ಆ ಸಾಮ್ರಾಟು ಎಲ್ರೂ ಪುಣ್ಯವಂತರೆ.
ದೊಡ್ಡ ಮಾತು. ಸರಿ, ನಿಮ್ಗೆ ಕುಡಿಯೋದಕ್ಕೆ ಟೀನಾ ಕಾಫಿನಾ?
ಏನಾದರೂ ಸರಿನಮ್ಮ.
ಹೀಗೆ ಹೋಗಿ ಹಾಗೆ ಬರ್ತೀನಿ. ಬೇರೆ ಏನಾದ್ರೂ ಬೇಕಿತ್ತ ಅಜ್ಜಿ?
ಒಂದು ವಿಷಯ ಗೊತ್ತಾಗಬೇಕಾಗಿತ್ತು ನಿನಗೆ. ಈ ಮನೆ ರಾಜಿ ಯಾವಾಗಿಂದ ಗೊತ್ತಮ್ಮ?
ನಾನು ಮದುವೆ ಆದಾಗಿಂದ ಗೊತ್ತು.
ಓ ಹೌದಾ?
ಯಾಕೆ ಹಾಗೆ ಕೇಳಿದ್ರಿ?
ಯಾಕಿಲ್ಲ, ಸುಮ್ಮನೆ ಮಾತಿಗೆ ಕೇಳಿದೆ ಅಷ್ಟೆ.
ಸರಿ, ಹೋಗಿ ಬರ್ತೀನಿ.
ಅವ್ರಿಗೇನು ಬೇಕು ಅಂತ ಕೇಳಿದ್ಯಾ?
ನಾನು ಕೇಳಿದೆ, ನೀವು ಒಂದ್ಸಲ ಕೇಳಿ.
ನೀವು ಮನೆಗೆ ಬಂದಾಗ ಅಮ್ಮ ಏನು ಅಂದರು ಅಂತ ಬೇಜಾರಾಗಬೇಡಿ. ಅವ್ರ ಮಾತಷ್ಟೇ ಹೊರಟು, ಮನಸ್ಸು ಮಗು ಥರ.
ನೀನು ರಾಜಿ ಚಿಕ್ಕ ಮಗನ?
ಹೌದು.
ರಾಜೇಶ್ವರಿ ಬಗ್ಗೆ ನಿನಗಿಂತ ನಮಗೆ ಚೆನ್ನಾಗಿ ಗೊತ್ತಪ್ಪ. ಅದಕ್ಕೆ ಅಲ್ವಾ ಅವಳು ಏನಂದ್ರೂ ನಾವು ಇಲ್ಲೇ ಉಳ್ಕೊಂಡಿದ್ದು. ನೀನೇನು ನಮ್ಮ ಬಗ್ಗೆ ಯೋಚನೆ ಮಾಡಬೇಡ. ನೀನು ನಿನ್ನ ಹೆಂಡತಿ ಊರ್ಮಿಳ ಇರುವಾಗ ನಮ್ಗೆ ಯಾವ ಬೇಜಾರು ಆಗಲ್ಲ, ಮುಜುಗರನೂ ಆಗಲ್ಲ. ಇನ್ನು ನಿಮ್ಮಮ್ಮ ಏನೇ ಅಂದರೂ ನಾವು ತಲೆನೇ ಕೆಡಿಸ್ಕೊಳ್ಳಲ್ಲ. ನಿನ್ನ ಹೆಂಡತಿಗೋಸ್ಕರನಾದರೂ ನಾವು ಇಲ್ಲಿದ್ದೇ ಹೋಗ್ತೀವಿ.
ಸರಿ, ನೀವು ರೆಸ್ಟ್ ಮಾಡಿ.
ಆಯ್ತಪ್ಪ.
ಇವ್ರು ಯಾರು ಅಂತ ಗೊತ್ತಿಲ್ಲ, ಆದರೆ ಅಮ್ಮ ಇವ್ರ ಬಗ್ಗೆ ಮಾತಾಡೋದು ನೋಡಿದ್ರೆ, ಇವ್ರು ನಮ್ಮ ಬಗ್ಗೆ ತಿಳ್ಕೊಂಡಿರೋ ವಿಷಯ ಕೇಳಿದ್ರೆ ಖಂಡಿತ ಇವ್ರು ನಮ್ಮ ಕುಟುಂಬಕ್ಕೆ ತುಂಬ ಹತ್ತಿರವಾದವರು ಅನ್ನಿಸ್ತಾ ಇದೆ. ಯಾರಿರ್ಬೋದು ಇವರು? ಇವ್ರಿಗೂ ನಮ್ಮ ಕುಟುಂಬಕ್ಕೂ ಇರೋ ಸಂಬಂಧ ಆದರೂ ಏನು?